ಲೈಕ್ ನಾನು ಬರೋ ರೀಸನ್ ತುಂಬಾ ದೊಡ್ಡ ರೀಸನ್ ಇದೆ ಇದ್ರ ಹಿಂದೆ. ಬಟ್ ನಾನು ಅಕ್ಕ ನಾನೇ ಆಗ್ಲಿ ಅಕ್ಕನೇ ಆಗ್ಲಿ, ನಾವ್ ಎಲ್ಲಾನು ಯೂಟ್ಯೂಬ್ ಅಲ್ಲಿ ಹೇಳಕ್ ಆಗಲ್ಲ.
ಅಮ್ಮ ಹೇಳ್ಕೊಟ್ಟಿಲ್ವಾ? ನಮ್ಮಮ್ಮ ನಮಗೆ ಕೊಟ್ಟಿರುವಂತ ಒಳ್ಳೆ ಸಂಸ್ಕಾರ, ಒಳ್ಳೆ ಒಳ್ಳೆ ಗುಣಗಳು.
ಯಾಕೆ ಮಲಗಿಲ್ವ ಮನುಷ್ಯರು?
ಹಾಯ್ ಗೈಸ್, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ನೀವು ಥಂಬ್ನೇಲಲ್ಲಿ ಮತ್ತು ಟೈಟಲಲ್ಲಿ ನೋಡ್ದಾಗೆ ಗೊತ್ತಾಗಿರುತ್ತೆ ನಿಮಗೆ ಯಾಕೆ ಈ ಥರ ಹಾಕ್ಕೊಂಡಿದ್ದೀನಿ ಅಂತ. ಬೈ ಚಾನ್ಸ್ ಗೊತ್ತಾಗಿಲ್ಲ ಅಂದರೆ, ಯಾಕೋ ತುಂಬ ಮನ್ಸಿಗೆ ಬೇಜಾರಾಗಿತ್ತು. ಮೇನ್ ಬೇಜಾರಾಗಿದ್ದ ರೀಸನ್ ಬಂದುಬಿಟ್ಟು ನನ್ನ ತಂಗಿ ಇನ್ಮೇಲೆ ನನ್ನ ವೀಡಿಯೋಸ್ಗೆ ಬರಲ್ಲ ಅಂತ ಹೇಳಿಬಿಟ್ಲು. ಅದೊಂಥರ ಸಖತ್ ಬೇಜಾರೇ ಆಗೋಯಿತು, ಯಾಕೆ ಈ ಥರ ಹೇಳಿದ್ಲು ಅಂತ. ಬಟ್ ಅವಳ ಜಾಗದಲ್ಲಿ ಅವಳು ಹೇಳುವಂಥ ರೀಸನ್ಸ್ ಕರೆಕ್ಟಾಗೇ ಇದೆ. ಅವಳು ಎಂತಕ್ಕೆ ವೀಡಿಯೋಸಲ್ಲಿ ಬರಲ್ಲ ಅಂತ ಹೇಳಿದ್ಲು. ಏಕೆಂದರೆ ಅಷ್ಟು ಮಟ್ಟಿಗೆ ಜನಗಳು ಮಾತಾಡಿದ್ದಾರೆ. ಸೊ ಪ್ರತಿಯೊಂದು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇವತ್ತು ನಮ್ಮಮ್ಮ ಮತ್ತು ನನ್ನ ತಂಗಿ ಕೂಡ ಬಂದಿದ್ದರು. ಯಾಕೆ ಬಂದಿದ್ದರು ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಇಷ್ಟ ಆದರೆ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಬೆಳಿಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೆ. ಇವತ್ತು ಒಂದು ಸ್ವಲ್ಪ ಚಿಕನ್ ಕೊಲ್ಹಾಪುರಿ ಥರ ಮಾಡೋಣ ಅಂತ ಹೇಳಿಬಿಟ್ಟು ಪುನೀತಂಗೆ ಹೇಳ್ತಾ ಇದ್ದೆ. ಬಟ್ ಅವರು ನನಗೆ ಬೇಗ ಬೇಕು, ಹೊಟ್ಟೆ ಹಸುವಾಗ್ತಿದೆ ಜಾನ್ವಿ ಅಂತಂದರು. ಅವತ್ತು ಸಂಡೇ ಆಗಿದ್ದರಿಂದ ನಾನು ಸ್ವಲ್ಪ ಲೇಟಾಗೇ ಎದ್ದಿದ್ದು, ಅಂದರೆ ಒಂದು 8:39 ಆಗಿತ್ತು ಎದ್ದೇಳೋ ಅಷ್ಟರಲ್ಲಿ. ಸೊ ಬ್ರೇಕ್ಫಾಸ್ಟ್ ಕೂಡ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು, ಮತ್ತು ಕೊಲ್ಹಾಪುರಿ ಚಿಕನ್ ಅಂದರೆ ನಾನು ನಿಧಾನಕ್ಕೆ ಅದನ್ನ ರೆಕಾರ್ಡ್ ಮಾಡಿ ಮಾಡ್ತೀನಿ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸರಿ, ಅವ್ರಿಗೆ ಈ ಥರ ಮಸಾಲೆ ಎಗ್ ಬುರ್ಜಿ ನನ್ನ ಕೈದು ಸಖತ್ ಇಷ್ಟ. ಹಾಗೂ ನಮ್ಮಮ್ಮ ಮತ್ತು ನನ್ನ ತಂಗಿನೂ ಬೆಳಗ್ಗೆನೇ ಅಂದರೆ ಬ್ರೇಕ್ಫಾಸ್ಟ್ಗೆ ಎಲ್ಲಿಗೆ ಬರ್ತೀವಿ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೇ ಎಲ್ರಿಗೂ ಸೇರಿ ನಾನು ಮಸಾಲೆ ಎಗ್ ಬುರ್ಜಿ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಎಗ್ ಬುರ್ಜಿನ ಬರೀ ಈರುಳ್ಳಿ ಹಾಕಿ ಮಾಡೋದಕ್ಕಿಂತ ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ. ನಂಗೆ ಗೊತ್ತಿಲ್ಲ ನನ್ನ ರೆಸಿಪಿನ ಮುಂಚೆ ಶೇರ್ ಮಾಡಿದ್ದೀನೋ ಇಲ್ವೋ, ಅದೊಂದು ಸ್ವಲ್ಪ ನನಗೆ ಮರುವು ಜಾಸ್ತಿ. ಸ್ಪೆಷಲಿ ಈ ನನ್ನ ಲೈಕ್ 2 ಪ್ರೆಗ್ನೆನ್ಸಿ ಆದಮೇಲಿಂದನೂ ನನಗೆ ಒಂದು ಸ್ವಲ್ಪ ಮರುವು ಜಾಸ್ತಿ ಆಗಿದೆ. ಈ ಥರ ಬೇರೆ ಯಾರಿಗಾದರೂ ಆಗಿದೆಯಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹೇಳಿರೋ ವಿಷಯನ ಮರ್ತುಬಿಟ್ಟು ಇನ್ನೊಂದು ಸತಿ ಹೇಳೋದು, ಅಥವಾ ಏನಾದರೂ ಒಂದು ಇಂಪಾರ್ಟೆಂಟ್ ವಿಷಯ ನೆನ್ಪಿಟ್ಕೋಬೇಕಾಗಿರೋಂಥ ವಿಷಯನ ಮರ್ತೋಗ್ಬಿಡೋದು, ಈ ಥರ ನನಗೆ ಜಾಸ್ತಿ. ನಂಗೆ ಫಸ್ಟ್ ಪ್ರೆಗ್ನೆನ್ಸಿ ಆದಮೇಲೆ ಒಂದು ಸ್ವಲ್ಪ ಆಗಿತ್ತು. ಸರಿ, ಈಗ ನಾವು ಕಾಮನಾಗಿ ಏನಾದರೂ ಒಂಚೂರು ಹಾರ್ಮೋನಲ್ ಚೇಂಜಸಲ್ಲಿ ಇದಾಗಿರುತ್ತೆ ಅಂದ್ಕೊಂಡೆ. ಬಟ್ ಅದಾದಮೇಲೆ ಸೆಕೆಂಡ್ ಪ್ರೆಗ್ನೆನ್ಸಿ ಆದಮೇಲೆ ಅಂತೂ ತುಂಬ ತೀರಾ ಮಟ್ಟ ಜಾಸ್ತಿ ಮರುವಾಗ್ಬಿಟ್ಟಿದೆ ನನಗೆ. ಕೆಲವೊಂದನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಅದನ್ನು ಮರ್ತೋಗಿರ್ತೀನಿ. ಕೆಲವೊಬ್ರ ಜೊತೆ ಕೆಲವೊಬ್ರಿಗೆ ಕಾಲ್ ಮಾಡಬೇಕು ಅಂದ್ಕೊಂಡಿರ್ತೀನಿ, ಅದನ್ನು ಮರ್ತೋಗಿರ್ತೀನಿ. ಆ ಥರ ತುಂಬ ಆಗುತ್ತೆ. ಗೊತ್ತಿಲ್ಲ ಅದು ಸ್ಟ್ರೆಸ್ಸಿಂದನಾ ಅಥವಾ ಏನು ಅಂತ. ಬಟ್ ನನಗೆ 2 ಪ್ರೆಗ್ನೆನ್ಸಿ ಆದಮೇಲಿಂದನೂ ನಾನು ಇದನ್ನ ಅಬ್ಸರ್ವ್ ಮಾಡಿದ್ದೀನಿ.
ಆ್ಯಂಡ್ ಇವಾಗ ಇಲ್ಲಿ ಎಗ್ ಬುರ್ಜಿನ ಮಾಡ್ತಾಯಿದ್ದೀನಿ ಗೈಸ್. ಸೊ ಒಂದು ಸ್ವಲ್ಪ ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಒಂದೇ ಒಂದು ಟೊಮ್ಯಾಟೊ ಸಾಕು, ತುಂಬ ಜಾಸ್ತಿ ಏನು ಬೇಡ. ಟೊಮ್ಯಾಟೊ ಇನ್ಫ್ಯಾಕ್ಟ್ ಟೊಮ್ಯಾಟೊ ಆಪ್ಷನಲ್ಲು, ಸ್ವಲ್ಪ ನೀರು ಬಿಟ್ಕೊಳ್ಳೋ ಥರ ಆಗುತ್ತೆ ಅದಕ್ಕೇ. ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಸೊ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಅದೆಲ್ಲ ಬೇಯೋ ತನಕನೂ ಫ್ರೈ ಮಾಡಿ. ಅದಾದಮೇಲೆ ಮಾಮೂಲಿ ನಾವು ಮೊಟ್ಟೆ ಹೇಗೆ ಹೊಡೆದಾಕ್ತೀವೋ ಎಗ್ ಬುರ್ಜಿಗೆ ಅದೇ ರೀತಿಯಾಗಿ ಇವಾಗ ಇಲ್ಲಿ ನೋಡ್ಬೋದು ಮೊಟ್ಟೆ ಹೊಡೆದಾಕ್ತೀನಿ. ಸೊ ಅದಕ್ಕೆ ಫಸ್ಟು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಸಾಟೆ ಆಗಲಿ ಅಂತ. ಅದಾದಮೇಲೆ ಇವಾಗ ಮೊಟ್ಟೆನ ಹೊಡೆದಾಕ್ತಾಯಿದ್ದೀನಿ. ನಮಗೆ ಮನೆಯಲ್ಲಿ ಬಂದುಬಿಟ್ಟು ಸ್ಪೆಷಲಿ ಈ ಥರ ನಾಟಿ ಮೊಟ್ಟೆಗಳು ತಿನ್ನೋದಕ್ಕೆ ಇಷ್ಟ. ಊರ ಕಡೆಯಿಂದ ಮಂಡ್ಯದಲ್ಲೂ ಅಷ್ಟೇ ನಾವು ನಾಟಿ ಮೊಟ್ಟೆ ತೊಗೊಂಬರ್ತಿದ್ದೋ. ಈಗ ನಮ್ಮ ಅಕ್ಕಪಕ್ಕದ ಮನೇಲಿ ಊರ ಕಡೆಯಿಂದ ತಂದು ಕೊಡ್ತಿದ್ರು. ಮತ್ತು ನಮ್ಮಮ್ಮನೂ ಕೂಡ ಕೆಲವೊಮ್ಮೆ ಲಕ್ಷಿತ್ಗೆ ಹಾಗೂ ಸಿಂಬಾಗೆ ಅಂತ ಹೇಳಿಬಿಟ್ಟು ನಾಟಿ ಮೊಟ್ಟೆನ ತಂದು ಕೊಡೋರು ಊರಿಂದ. ಸೊ ನಾಟಿ ಮೊಟ್ಟೆ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಇದು ಇಲ್ಲೇ ಅಂಗಡಿಯಿಂದನೇ ಒಂದಷ್ಟು ಪ್ಯಾಕ್ ಆಫ್ ಮೊಟ್ಟೆನ ತರಿಸ್ಬಿಟ್ಟಿದ್ರು, ಅದನ್ನೇ ಮಾಡ್ತಾಯಿದ್ದೀನಿ ಈಗ. ಆ್ಯಂಡ್ ಎಲ್ಲ ಚೆನ್ನಾಗಿ ಈ ಥರ ಎಗ್ ಬುರ್ಜಿ ಥರ ಆದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಎಗ್ ಮಸಾಲ ಪೌಡರ್ ಅಂತ ಸಿಗುತ್ತೆ ನೋಡಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಫ್ರೈ ಮಾಡಿಕೊಂಡೆ ಅಷ್ಟೇ. ತುಂಬಾ ಸಖತ್ತಾಗುತ್ತೆ ಈ ಒಂದು masala egg bhurji. Normal plain egg bhurji ತಿನ್ನೋದಕ್ಕಿಂತ ಈ ಥರ ತಿಂದರೆ ಬಾಯಿಗೆ ಟೇಸ್ಟ್ ಇನ್ನೂ ಜಾಸ್ತಿ ಸಿಗುತ್ತೆ. ಸೊ ನಾನು ಯೂಶ್ವಲಿ ಇವಾಗ ನಾರ್ಮಲ್ ಪ್ಲೇನ್ ಮಾಡೋದೇ ಇಲ್ಲ, ಜಾಸ್ತಿ ಇದೇ ರೀತಿಯಾಗಿ ಮಾಡ್ತೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಟ್ಬಿಟ್ಟು ಇವಾಗ ಸಿಂಬಾಗೆ ಸ್ನಾನ ಮಾಡಿಸೋಣ ಅಂತ ಹೋಗ್ತಿದ್ದೆ. ನೀವು ಯಾವ ಸೋಪ್ ಯೂಸ್ ಮಾಡ್ತೀರಾ ಅಂತ ಕೇಳಿದ್ರಲ್ಲ, ಸೋಪಲ್ಲಿ ಅಂದರೆ ಯಾವ್ದು ಯೂಸ್ ಮಾಡ್ತೀರಾ ಅಂತ. ಸೊ ನಾನು ಸೋಪಲ್ಲಿ ಯೂಸ್ ಮಾಡೋದು ಲವ್ ಲ್ಯಾಬ್ದು ಈ ಒಂದು ಮಾಯ್ಶ್ಚರೈಸಿಂಗ್ ಬೇದಿಂಗ್ ಬಾರ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಪ್ಯಾಕಲ್ಲಿ ಬರುತ್ತೆ ನೋಡಿ. ಇದು basically pack of 3, buy 2 get 1 free ಥರ ಬರುತ್ತೆ ಇದು. ಲವ್ ಲ್ಯಾಬ್ದು ಮಾಯ್ಶ್ಚರೈಸಿಂಗ್ ಬೇಬಿ ಬೇದಿಂಗ್ ಬಾರ್ ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಸೋಪ್ನ ಎಂತಕ್ಕೆ ಯೂಸ್ ಮಾಡ್ತೀನಿ ಅಂದರೆ because ಇದರಲ್ಲಿ pH balance ತುಂಬ ಚೆನ್ನಾಗಿದೆ. ಅಂದರೆ 5.5 ಅಷ್ಟು ಇದರದ್ದು pH level ಇದೆ. ಬೇಬಿದು ಡೆಲಿಕೇಟ್ ಸ್ಕಿನ್ಗೆ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ ಮತ್ತು ಒಂಥರ ಸೂದಿಂಗ್ ಮತ್ತು ಸೇಫ್ ಬಾತ್ ಎಕ್ಸ್ಪೀರಿಯನ್ಸ್ನ ಕೊಡುತ್ತೆ. ಮೇಯ್ನಾಗಿ ಈ ಒಂದು ಸೋಪಲ್ಲಿ ಬಂದುಬಿಟ್ಟು ಶಿಯಾ ಬಟರ್ ಮಾವೆಲ್ ಇದೆ, ಅಂದರೆ ಗುಡ್ನೆಸ್ ಆಫ್ ಶಿಯಾ ಬಟರ್ ಇದೆ. ಸೊ ಲೈಕ್ ಕ್ಲೆನ್ಸಿಂಗ್ ಮತ್ತು ಬರೀ ಕ್ಲೆನ್ಸಿಂಗ್ ಅಷ್ಟೇ ಅಲ್ಲದಂತೆ ಒಂಥರ ಡೀಪ್ ಮಾಯ್ಶ್ಚರೈಸಿಂಗ್ ಮಾಡುತ್ತೆ ಬೇಬಿದು ಸ್ಕಿನ್ನ ಒಂಥರ ಸಪ್ಪಲ್ ಸಾಫ್ಟಾಗಿ ಮಾಡುತ್ತೆ. ಮತ್ತು ನ್ಯಾಚುರಲ್ ನರ್ಚರಲ್ಸ್ ಇದೆ, ಅಂದರೆ ಇದು
ಇದರಲ್ಲಿ ಆವೊಕ್ಯಾಡೋ ಆಯಿಲ್ ಹಾಗೂ ಆಲಿವ್ ಆಯಿಲ್ ಇದೆ. ಸೊ ಈ ನ್ಯಾಚುರಲ್ ಆಯಿಲ್ಸಿಂದ ನರಿಷ್ಮೆಂಟ್ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಸ್ಕಿನ್ ಗ್ರೋತ್ ಆಗುತ್ತೆ. ಹಾಗೂ ಇದರಲ್ಲಿ ಓಟ್ ಮೀಲ್ ಎಕ್ಸ್ಟ್ರಾಕ್ಟ್ ಕೂಡ ಇರೋದ್ರಿಂದ ಸ್ಕಿನ್ನ ತುಂಬಾ ಸೂದನ್ ಮಾಡುತ್ತೆ, ಒಂಥರ ಕಾಮಾಗಿಟ್ಟಿರುತ್ತೆ ಬೇಬಿದು, ಒಂಥರ ಕಂಫರ್ಟೇಬಲ್ ಆಗಿರುತ್ತೆ, ಜಾಯಸ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಮಕ್ಕಳಿಗೆ ಇದನ್ನು ಯೂಸ್ ಮಾಡಿದಾಗಲೆಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇದು ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಇರೋದ್ರಿಂದ ನಮ್ಮ ಮಗುವಿನ ಸೆನ್ಸಿಟಿವ್ ಸ್ಕಿನ್ಗೆ ನಾವು ಆರಾಮಾಗಿ ಯೂಸ್ ಮಾಡ್ಬೋದು.
ಹಾಗೂ ಇದು ಪ್ಯಾರಬಿನ್ ಫ್ರೀ ಇದೆ ಮತ್ತು ಸೋಪ್ ಫ್ರೀ ಕೂಡ ಇದೆ. ಲೈಕ್ 100% ಸೋಪ್ ಫ್ರೀ ಇರೋದ್ರಿಂದ ಮಗು ಸ್ಕಿನ್ ಬಂದು ಡ್ರೈ ಆಗೋದಿಲ್ಲ, ಒಂಥರ ಇರಿಟೇಷನ್ ಆ ಥರ ಎಲ್ಲ ಏನೂ ಆಗೋದಿಲ್ಲ. ಒಂಥರ ನ್ಯಾಚುರಲ್ ಸ್ಕಿನ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇತ್ತೀಚೆಗೆ ತುಂಬ ಚೆನ್ನಾಗಿ ಇಷ್ಟ ಆಗ್ತಿದೆ. ನೀವು ಕೂಡ ಇದನ್ನು ಬೈ ಮಾಡಿ ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ, ನಿಮ್ಮ ಮಗು ಸ್ಕಿನ್ಗೆ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ನಾನು ಮಮ್ಮಿ ಬರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಇವನಿಗೂ ಕೂಡ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಒಂದೊಂದೊಂದೊಂದು ಕೆಲಸ ಮುಗಿಸ್ಕೋತಾನೆ ಇದ್ದೆ. ಬಟ್ ಮನೆಯಲ್ಲಿ ಗೊತ್ತೇ ಇದೆಲ್ಲ ನಿಮಗೆ, ಎಷ್ಟು ಕೆಲಸ ಮಾಡಿದ್ರೂ ಮುಗಿದೇ ಇರುವಂಥ ಕೆಲಸಗಳು ಇರುತ್ತೆ. ಆ್ಯಂಡ್ ಅಷ್ಟೆಲ್ಲ ಮಾಡಿದ್ರೂ ಕೂಡ ಕೆಲವೊಮ್ಮೆ ಈ ಥರ ಯೂಟ್ಯೂಬಲ್ಲಿ ನೆಗೆಟಿವ್ ಕಾಮೆಂಟ್ಸ್ ಬರುತ್ತಲ್ಲ, ನಿಜ ಹೇಳ್ತೀನಿ ತುಂಬ ಜನ ಪಾಸಿಟಿವ್ ಕಾಮೆಂಟ್ಸ್ ಮಾಡೋರು ಇದ್ದೀರಾ. ಸೊ ಅವ್ರಿಗೆಲ್ಲರಿಗೊಂದು ತುಂಬ ಗ್ರೇಟ್ಫುಲ್ ನಾವು. ಬಟ್ ಕೆಲವೊಬ್ಬರು ನೆಗೆಟಿವ್ ಕಾಮೆಂಟ್ಸ್ ಮಾಡೋರು ಇರ್ತಾರಲ್ಲ, ಅದು ಬೇಜಾರಾಗುತ್ತೆ. ಆ್ಯಂಡ್ ಇವಾಗಿನ ಸ್ಕಿನ್ ನೋಡಿ ಎಷ್ಟು ಒಂಥರ ಮಾಯ್ಶ್ಚರ್ಡ್ ಆಗಿದೆ. ಸೊ ಕೈಯಲ್ಲಿ ಈ ಥರ ಇದು ಮಾಡ್ತಾಯಿದ್ರೂ ಕೂಡ ಅಷ್ಟೇ ಯಾವುದೇ ಥರದ ಲೈನ್ಸ್ ಏನೂ ಬರ್ತಾಯಿಲ್ಲ. ಸೊ ಒಂಥರ ಹೆಲ್ದಿ ಸ್ಕಿನ್ ಸಿಗುತ್ತೆ ಮಗುಗೆ, ಅವನಿಗೂ ಕೂಡ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಸ್ವಲ್ಪ ಓವರ್ ಲವ್ ಅಂತಾರಲ್ಲ, ಆ ಥರ ಎಲ್ಲ ಓವರ್ ಲವ್ ನನ್ನ ಮಗಂಗೆ ನನ್ನ ಮೇಲೆ. ಹೋಗು ಹೋಗು ಲಕ್ಷಿ ಹೋಗು.
I found you. I found you.
ಇವರಿಂದ ಒಂದೇ ಕೂತ್ಕೊಳ್ಳಿ ಇರ್ರಿ.
ಆಗ್ಲಿಂದ ಕೋಗಿಲೆ ಕೂಗ್ತೈತೆ, ಕೇಳಿಸ್ತಾ ಇಲ್ವಾ ನಿಮ್ಗೆ? ಜಿಂಕೆ ಗೊತ್ತಾಗೋಯ್ತು, ಅವ್ನು ನೋಡ್ ಬಂದ್ಬಿಟ್ನಲ್ಲ.
ಅವರಪ್ಪ.
ನೀವ್ ಹೇಳಿದ್ರಾ? ಜಂಪ್ ಮಾಡಿ, ಯಾರು ತಗೋತೀರಾ ಫಸ್ಟ್ ಜಂಪ್ ಮಾಡಿ ಬನ್ನಿ. ಜಂಪ್ ಮಾಡ್ಬಿಟ್ಟು ತಗೋಬೇಕು.
ಏ ಸಿಂಬಾಗೊಂದು ಚಡ್ಡಿ ಹಾಕ್ರಿ.
ಜಂಪ್. ನಿಂತು ನಿಂತು ಮೇಲ್ಗಡೆ ನಿಂತು ಚಿಂಗಮ್ ಅದಕ್ಕೆ.
ಅದಕ್ಕೆ ಮೇಲ್ಗಡೆ ಬಾಟ್.
ಜಂಪ್. ಬಾಂಡಿ ನನ್ ಬಾಂಡಿ ನನ್ ಬಾಂಡಿ ನನ್ ಬಾಂಡಿ. Yes, you are very fast.
Cockroach ಇದೆ ನೋಡು ಅಲ್ಲಿ ಈಚೆ ಕಡೆ.
ಮಮ್ಮಿ ಎಗ್ ಬುರ್ಜಿ ಹೆಂಗೈತೆ? ತೊಂಡೆಕಾಯಿ ಪಲ್ಯ ನೋಡ್ದೇನೆ ನಂದು.
ನೀನ್ ಮಾಡಿರೋದು ಎಗ್ ಬುರ್ಜಿ.
ತೊಂಡೆಕಾಯಿ ಪಲ್ಯ ನೀನ್ ಮಾಡ್ದ?
ಎಗ್ ಮಸಾಲ ಅಂತ.
ಇದು ಮಾಮೂಲಿ ತರ.
Egg bhurji ಅಲ್ಲ, masala egg bhurji. Mummy, ನಾನು ಚೆನ್ನಾಗಿ ಮಾಡ್ತೀನಿ ಎಗ್ ಬುರ್ಜಿ, ಅತ್ತೆ ಚೆನ್ನಾಗಿ ಮಾಡ್ತಾಳೆ, ನಿಜ ಹೇಳಬೇಕು. ನಾನು ಯಾಕೆ ನಾನು ಮಾಡ್ತಿದ್ರೆ ಚೆನ್ನಾಗಿರಲ್ಲ ಬಡು ನಿಜ ಕಡೆ ಎಷ್ಟು ಚೆನ್ನಾಗಿದೆ ಅಂತ. ನ್ಯಾಯ ಬೇಕು ನನಗೆ, ನ್ಯಾಯ ಬೇಕು ನನಗೆ.
ನಾನು ಇದು ನೀರ್ ದೋಸೆ ಮಾಡಿಬಿಟ್ಟು ಚಿಕನ್ ಕೊಲ್ಹಾಪುರಿ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ತರಿಸ್ದೆ. ನೀರ್ ದೋಸೆಗೆ ರಾತ್ರಿ ನೆನೆಸ್ಬೇಕಿತ್ತು, ಮರ್ತೋದೆ, ರಾತ್ರಿ ನೆನೆಸಿಲ್ಲ, ಬೆಳಗ್ಗೆ ನೆನೆಸ್ದೆ. ಆಮೇಲೆ ಇವಾಗಲೂ ಮಾಡೋಕ್ಕಾಗಲ್ಲ, 5-6 ಅವರ್ ಆದ್ಮೇಲೆ ನೆನಿಬೇಕು ಅದು.
ಬಿಡು, ಒಳ್ಳೆ ಆಯ್ತು ಕೊಲ್ಹಾಪುರಿ ಎಲ್ಲ.
ಆಮೇಲೆ ಈ ಪುನೀತಾ ಬೇರೆ ನನಗೆ ಬೇಗ ತಿಂಡಿ ಕೊಡು ನೀನು ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಬೇಡ ಅದು ಇದು ಅಂದ್ಬಿಟ್ರು. ಸರಿ, ನಿಲ್ಲಿಸ್ಬಿಟ್ಟೆ ನಾನು.
ಇವಾಗ
ನಿನಗೆ ಯೋಗ ಇಲ್ಲ ರೀ.
ಯೋಗ ಅಲ್ಲ, ಹಸಿದ ಮೇಲೆ ತಂದ್ಬಿಟ್ಟು ಚೆನ್ನಾಗಿ ಕೊಟ್ಬಿಟ್ಟು ಚೆನ್ನಾಗಿದೆಯಾ ಅಂದರೆ ಹಸ್ದವ್ರಿಗೆಲ್ಲ ಚೆನ್ನಾಗಿರುತ್ತೆ.
ಆಯ್ತು, ಇವಾಗ ಹೇಳಪ್ಪ, ತಿಂತಲ್ಲ ಎಗ್ ಬುರ್ಜಿ ಹೆಂಗಿತ್ತು ಮತ್ತೆ?
Egg bhurji egg bhurji egg bhurji ಹಂಗೆ ಇರುತ್ತೆ, ಚೆನ್ನಾಗೇ ಇರುತ್ತೆ.
ಸೊ ಮಮ್ಮಿ ಹಾಗೂ ನಂದು ಬಂದಿದ್ರಲ್ಲ ಮನೆಗೆ, ಸೊ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸೊ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಲಚ್ಚು ಅವರು ಕೂಡ ಬಂದರು. ಆ್ಯಂಡ್ ನಾನು ಮನೇಲಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಸಾಂಬಾರು ಮತ್ತು ಮಮ್ಮಿ ತುಂಬ ಟೈಮ್ ಆದಮೇಲೆ ಬಂದಿದ್ರಲ್ಲ, ಪ್ರಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಪ್ರಾನ್ಸ್ದು ಒಂದು ರೆಸಿಪಿನ, ಕ್ವಿಕ್ ರೆಸಿಪಿನ ಶೇರ್ ಮಾಡ್ಕೊತೀನಿ ಆಯಿತಾ. ಇದು ಬಂದು prawns pepper fry, butter pepper fry, ತುಂಬ ಸಖತ್ತಾಗಿರುತ್ತೆ ಟೇಸ್ಟು. ಇದನ್ನು ತೋರಿಸ್ಕೊಡ್ತೀನಿ ನೋಡಿ. ಸ್ವಲ್ಪ ಜೀರಿಗೆ, ಸೋಂಪು, ಮೆಣಸು ಹಾಗೂ ಧನ್ಯದ ಬೀಜ. ಸೊ ಇದನ್ನು ಚೆನ್ನಾಗಿ ಈ ಥರ ಸ್ವಲ್ಪ ಹುರ್ಕೋಬೇಕು, ಬ್ರೌನಿಶ್ ಥರ ಆಗೋ ತನಕ ಹುರ್ಕೊಂಡು ಅದಾದಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಿಬಿಟ್ಟು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅದನ್ನ ಪೌಡ್ರ್ ಥರ ಮಾಡ್ಕೊಂಬಿಡಿ, ಡ್ರೈ ಪೌಡರ್ ಮಾಡ್ಕೊಳ್ಬೇಕು. ಇದನ್ನು ಒಂದು ಸ್ವಲ್ಪ ದಿವಸ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಆ್ಯಂಡ್ ಇವಾಗ ಮತ್ತೆ ಅದೇ ಕಡಾಯಲ್ಲಿ ಒಂದು ಕ್ಯೂಬ್ ಬಟರ್ ಹಾಕಿದ್ದೀನಿ. ಸೊ ಇವಾಗ ಈ ಕ್ಯೂಬ್ ಬಟರ್ ಮೆಲ್ಟ್ ಆಗೋ ತನಕ ವೆಯ್ಟ್ ಮಾಡಿ, ಪ್ರಿಪರೇಷನ್ ಎಲ್ಲ ಮಾಡ್ಕೊಂಡಿದ್ದೆ ಫಸ್ಟೇ. ಸೊ ಹಾಗೇನೆ ನಿಮಗೆ ಬೇಗ ಬೇಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಅದು ಬಟರ್ ಮೆಲ್ಟ್ ಆದಮೇಲೆ ಅದರಲ್ಲಿ ಬೆಳ್ಳುಳ್ಳಿ, ಒಂದಿಷ್ಟು ಬೆಳ್ಳುಳ್ಳಿನ ತಗೊಂಡು ಚೆನ್ನಾಗಿ ಸಣ್ಣಗೆ ಚಾಪ್ ಮಾಡಿ ಇಟ್ಕೋಬೇಕು ಬೆಳ್ಳುಳ್ಳಿನ. ಹಾಗೂ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ಅದನ್ನ ಹಂಗೆ ಫ್ರೈ ಮಾಡ್ತಾ ಈರುಳ್ಳಿನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಲೈಟಿಶ್ ಬ್ರೌನ್ ಆಗುತ್ತಲ್ಲ, ಆ ಟೈಮಲ್ಲಿ ನಾವು ಇದನ್ನು ಹಾಕಬೇಕು. ಇದು ಬಂದು ಪ್ರಾನ್ಸ್ನ ತೊಗೊಂಬಂದಿದ್ದೆ, ಮೀಡಿಯಮ್ ಸೈಜ್ ಪ್ರಾನ್ಸ್ನ ತರಿಸ್ಕೊಂಡಿದ್ದೆ. ಸೊ ಪ್ರಾನ್ಸ್ನ ಹಾಕ್ಕೊಂಡು ಚೆನ್ನಾಗಿ ಆ ಒಂದು ಎಣ್ಣೆ ಇದರಲ್ಲೇ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ, because ಹಸಿ ವಾಸನೆ ಒಂಥರ ಹೊಲಸು ವಾಸನೆ ಆ ಥರ ಎಲ್ಲ ಬರಬಾರ್ದು ಅಂತ. ಅದಾದಮೇಲೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮತ್ತೆ ಇದನ್ನು ಹೀಗೇ ಫ್ರೈ ಮಾಡ್ಕೊತೀನಿ.
ಗೈಸ್, ನನಗಿವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ರು ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿರುತ್ತೆ ಆಯಿತಾ. ಆ್ಯಂಡ್ ಇದು ಬಂದು ನಾನು ಆವಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಪೌಡರು, ಸೊ ಆ ಪೌಡರ್ನ ಒಂದು 2 ಸ್ಪೂನಷ್ಟು ಆ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಮೆಣಸು ಆಲ್ರೆಡಿ ಆ್ಯಡ್ ಮಾಡಿರೋದ್ರಿಂದ ನಿಮಗೆ ಖಾರವಾಗಿ ಇನ್ನೂ ಬೇಕು ಅಂದರೆ ಬೇಕಾದರೆ ಸಪ್ರೇಟಾಗಿ ಮೆಣಸಿನ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ, ಪೆಪ್ಪರ್ ಪೌಡರ್ನ. ಬಟ್ ನನಗೆ ಇದರಲ್ಲೇ ಖಾರ ಜಾಸ್ತಿ ಇತ್ತು, ಸೊ ಅದಕ್ಕೆ ಪೆಪ್ಪರ್ ಪೌಡರ್ ಎಕ್ಸ್ಟ್ರಾ ಏನು ಆ್ಯಡ್ ಮಾಡ್ಕೊಳ್ಳಿಲ್ಲ. ಇದನ್ನ ಚೆನ್ನಾಗಿ ಒಂಚೂರು ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು. ತುಂಬಾ ಬೇಗ ಬೆಂದ್ಬಿಡುತ್ತೆ ಗೈಸ್ ಪ್ರಾನ್ಸ್. ಸೊ ತುಂಬ ಒಂದು 10-15 ನಿಮಿಷ ಎಲ್ಲ ಬೇಯಿಸೋದು ಬೇಕಾಗೇ ಇಲ್ಲ, ಒಂದು 5-10 ನಿಮಿಷದೊಳಗಡೆ ಬೆಂದೋಗುತ್ತೆ ಪ್ರಾನ್ಸು. ಸೊ ಪ್ರಾನ್ಸ್ ಕೂಡ ಬೆಂದಾಯಿತು. ಅದಾದಮೇಲೆ ಒಂದು ಸ್ವಲ್ಪ ಬಟರ್ನ ಹಾಕ್ಕೊಂಡೆ, ಒಂಚೂರು ಚಿಲ್ಲಿ ಪೌಡರ್ನ ಹಾಕ್ಕೊಂಡೆ, ಆ ಒಂದು ಫ್ಲೇವರ್ ಬರಲಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಹಾಗೆಯೇ ಸ್ವಲ್ಪ ರಸಮ್ನ ಕೂಡ ಮಾಡ್ತಾಯಿದ್ದೀನಿ, because ನಂದು ನಾನ್ ವೆಜ್ ತಿಂತಾಯಿಲ್ಲ, ಅದೇನೋ ಗೊತ್ತಿಲ್ಲ ಅವಳಿಗೆ ಈ ಥರ ಪ್ರಾಣಿ ಹಿಂಸೆ ಮಾಡೋದು ಅದೆಲ್ಲ ಇಷ್ಟ ಆಗ್ತಾಯಿಲ್ಲ ಅಂದ್ಕಣೆ ನನಗೆ ಬೇಡ, ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಆಗಲೇ ಸುಮಾರು ತಿಂಗಳುಗಳೇ ಆಯಿತು ಅವಳು ನಾನ್ ವೆಜ್ ಬಿಟ್ಟು. ಸೊ ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ಇಲ್ಲಿ ರಸಮ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪ್ರಾನ್ಸ್ಗೆ ಚಿಕನ್ ಸಾಂಬಾರ್ಗಿಂತ ಈ ಒಂದು ಸಿಂಪಲ್ ಟೊಮ್ಯಾಟೊ ರಸಮ್ ಮಾಡಿದ್ನಲ್ಲ, ಇದೇ ಸಖತ್ತಾಗಿತ್ತು. ಟೊಮ್ಯಾಟೊ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಬೇಯಿಸ್ಕೊಂಡಿದ್ದೆ. ಅದಾದಮೇಲೆ 2 ವಿಸಲ್ ಬೇಯಿಸ್ಕೊಂಡು ಅದಾದಮೇಲೆ ಅದನ್ನು ಸಪ್ರೇಟಾಗಿ ತೊಗೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ನುಣ್ಣಗೆ ಪೇಸ್ಟ್ ಆಗೋ ತನಕ ರುಬ್ಕೋಬೇಕು. ಅದಾದಮೇಲೆ ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ತುಂಬ ಈಸಿ ಆ್ಯಂಡ್ ಸಖತ್ತಾಗಿ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಬಿದ್ರೆ ಅಂತೂ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಮೀನು ಸಾಂಬಾರು ಥರ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮರ್ತೋದೆ ನಾನು, ಬಟ್ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದಾದಮೇಲೆ ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟನ್ನ ಹಾಕ್ಕೊಂಡು ಮತ್ತು ಬೇಯಿಸಿಟ್ಕೊಂಡಿರುವಂಥ ನೀರನ್ನ ಹಾಕ್ಕೊಂಡೆ. ಸೊ ನಮ್ಮ ರಸಮ್ ಆಲ್ಮೋಸ್ಟ್ ರೆಡಿ ಆಗುತ್ತೆ. ಇದನ್ನು ಮೇಲ್ಗಡೆ ಒಂದು ಸ್ವಲ್ಪ ರಸಮ್ ಪೌಡರ್ ನಿಮ್ಮ ಮನೇಲೇ ಮಾಡ್ತೀರಾ ಅಂದರೆ ಆ ಒಂದು ಪೌಡರ್ನ ಹಾಕಿ, ಮನೇಲಿ ಮಾಡಲ್ಲ ಅಂತಂದರೆ ಅಂಗಡಿನಲ್ಲೇ ನಿಮಗೆ ರಸಮ್ ಪೌಡರ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ನಾವು ಯೂಶ್ವಲಿ ಮನೇಲಿ ಮಾಡುವಂಥ ರಸಮ್ ಪೌಡರ್ನ ಯೂಸ್ ಮಾಡೋದು. ನಮ್ಮಮ್ಮ ಬರೀ ಮೆಂತ್ಯ ಮತ್ತು ಜೀರಿಗೆ ಇದನ್ನು ಸ್ವಲ್ಪ ಹುರಿದ್ಬಿಟ್ಟು ಅದರದ್ದು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಅದು ಹಾಕ್ಕೊತಾರೆ, ಸಖತ್ತಾಗಿರುತ್ತೆ. ನಾನಿವತ್ತು ಅದು ಇದೆಲ್ಲ ಹಾಕ್ಬಿಟ್ಟು ಮಾಡಿದ್ನಲ್ಲ ಒಂದು ಪೌಡರು, ಆ ಪೌಡರ್ನ ಹಾಕ್ಕೊಂಡೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ನಿಮಗೆ ಸಾಂಬಾರು ಮಸಾಲ ಪೌಡರ್ನ ನೀವು ಹಾಕ್ಕೋಬೋದು. ಆ್ಯಂಡ್ ಮೇಲ್ಗಡೆ ಗಾರ್ನಿಷಿಂಗ್ ಮಾಡಿದೆ, ಸಖತ್ತಾಗಿತ್ತು ಈ ಒಂದು ರಸಮ್ಗೆ ಮತ್ತು ಆ ಪ್ರಾನ್ಸ್ಗೆ ಅಂತೂ ಸಖತ್ತಾಗಿತ್ತು ಟೇಸ್ಟು. ಆ್ಯಂಡ್ ಲಚ್ಚು ಕೂಡ ಬಂದಿಲ್ಲ, ಅವಳು ಕೂಡ ಊಟ ಮಾಡಿದ್ಲು. ಸೊ ಎಲ್ಲರೂ ಇದ್ವಿ, ಬಟ್ ಜಾಸ್ತಿ ಏನೂ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅವರು ಊಟ ಮಾಡೋದೆಲ್ಲ.
ಇವಾಗ ಅದಕ್ಕೆ ಅನ್ನ ಮತ್ತು ಕಿಚಡಿ ಮಾಡಿದ್ದಾಳೆ ಲಚ್ಚು ಮಕ್ಕಳಿಗೆ. ಆ್ಯಂಡ್ ಇವತ್ತು ಕಂಪ್ಲೀಟ್ ವ್ಲಾಗ್ ನೀವು ಬೆಳಗ್ಗೆಯಿಂದ ನೋಡಿದರೆ ನಾನು ಲಚ್ಚುನ ತೋರಿಸೇ ಇಲ್ಲ. Because ಅವಳೇ ಅಕ್ಕ ಬೇಡ ಕಣೆ, ನಾನು ರೆಕಾರ್ಡ್ ಮಾಡ್ಕೋಬೇಡ ಅಂತ ಫಸ್ಟ್ ಟೈಮ್ ನನ್ನ ತಂಗಿ ಅಕ್ಕ ನನ್ನ ರೆಕಾರ್ಡ್ ಮಾಡ್ಕೋಬೇಡ ಅಂತ ಹೇಳಿರೋದು. ನನಗೆ ಸಕ್ಕ ಒಂಥರ ಶಾಕ್ ಆಯಿತು ಮತ್ತು ಬೇಜಾರು ಆಯಿತು, ಯಾಕೆ ಹಿಂಗಂತ ಇದ್ದಾಳಲ್ಲ ಅಂತ. ಬಟ್ ಆಮೇಲೆ ಅವಳೇ ಹೇಳ್ತಾ ಇದ್ಲು, ಅಕ್ಕ ಬೇಡ ಕಣೆ, ಅಕ್ಕ ನನ್ನ ವಿಡಿಯೋಗೆ ಬರಲ್ಲ, ನೀನು ನನ್ನ ವಿಡಿಯೋ ಮಾಡ್ಕೋಬೇಡ, ಲಡ್ಡುನೂ ಮಾಡ್ಕೋಬೇಡ, ಅರುಣೂ ಮಾಡ್ಕೋಬೇಡ, ನೀನು ನಿಂದೇನಿದು ಅದನ್ನ ಮಾತ್ರ ಮಾಡ್ಕೋತ ಫಸ್ಟ್ ಟೈಮ್ ಹೇಳಿದ್ರು. ನಂಗೆ ಸಖತ್ ಬೇಜಾರಾಯಿತು, ಯಾಕೆ ಈ ಥರ ಹೇಳ್ತಿದ್ದಾಳೆ ಅಂತ. ಆಮೇಲೆ ಅದೇ ಹೇಳ್ತಾ ಇದ್ಲು, ಸುಮ್ಮನೆ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ ಕಣೆ, ನಿನಗೂ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ, ನನಗೂ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ ಅಂತ. ಬಿಡೇ, ಇದು ನೆಗೆಟಿವ್ ಕಾಮೆಂಟ್ಸ್ ಬರೋದೇ ಅಲ್ವಾ ಅಂತ ಅಂದ್ರೂ ಅವಳು
ಏನ್ ಗೊತ್ತಾ, ಕೆಲವೊಮ್ಮೆ ಅದು ಮನ್ಸಿಗೆ ತುಂಬಾ ಜಾಸ್ತಿ ಬೇಜಾರಾಗುತ್ತೆ, ತುಂಬಾ ತಾಗುತ್ತೆ. ಲಿಟ್ರಲಿ ನನ್ನ ತಂಗಿ ನನ್ನ ಮನೆಗೆ ಬರ್ದಂತೆ ಇನ್ ಯಾರ ಮನೆಗೆ ಹೋಗ್ತಾರೆ ಹೇಳಿ? ನನಗೆ ಅದು ಅರ್ಥನೇ ಆಗಿಲ್ಲ, ಯಾಕೆ ಈ ಥರ ಎಲ್ಲ ಕಾಮೆಂಟ್ಸ್ ಮಾಡಿದ್ದಾರೆ, ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತ ಬೇಜಾರಾಗುತ್ತೆ. ಏನಪ್ಪಾ ಅಂದ್ರೆ ಇವಾಗ ನನ್ನ ತಂಗಿಗೆ ಬೇಜಾರಾಗುತ್ತೆ, ನನಗೆ ಬೇಜಾರಾಗುತ್ತೆ, ನಾವ್ ಹೆಂಗೋ ಸಾರ್ಟ್ ಔಟ್ ಮಾಡ್ಕೊಬಿಡ್ತೀವಿ. ಬಟ್ ನಮ್ಗೆ ಇವಾಗ ನನ್ ಗಂಡ ಅವ್ರ ಗಂಡ ಅವರಿಬ್ರಿಗೂ ಬೇಜಾರಾದ್ರೆ ಅದೊಂಥರ ಮನಸ್ತಾಪ ಬಂದ್ಬಿಡುತ್ತೆ. ಫಸ್ಟ್ ಆಫ್ ಆಲ್ ಆ ಥರ ಎಲ್ಲ ಆಗೋದ್ ಬೇಡ, ಆ ಥರ ಆಗೋದು ಇಲ್ಲ. Because ನಾವೆಲ್ಲ ಹೆಂಗಿದೀವಿ ಅಂದ್ರೆ ಒಂದು ಕುಟುಂಬ, ಒಂದು ಫ್ಯಾಮಿಲಿ ತರ ಇದೀವಿ. ನೀವೆಲ್ಲರೂ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಗೊತ್ತಿರುತ್ತೆ, ನಮ್ಮ ಅಮ್ಮನ ಮನೆಯಿಂದ ನಾವೆಲ್ಲರೂ ಒಟ್ಟಿಗೆ ಇದೀವಿ, ಜೊತೆಲಿದ್ದೀವಿ. ಆದಷ್ಟು ಏನೇ ಒಂದ್ ತಗೋಬೇಕು ಅಂದ್ರೂ ಎಲ್ಲಾದ್ರೂ ಒಟ್ಟಿಗೆ ಹೋಗ್ತೀವಿ, ಒಂದ್ ಎಲ್ಲಾದ್ರೂ ಹೋಗ್ಬೇಕು ಸುತ್ತಕ್ಕೆ ಅಂದ್ರೂ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ. ಈ ತರ ಒಂಥರ ಒಟ್ಟು ಕುಟುಂಬ ಆ ಥರ ಇದೀವಿ, ಚೆನ್ನಾಗಿದ್ದೀವಿ. ಬಟ್ ಆ ಥರ ನೆಗೆಟಿವ್ ಕಾಮೆಂಟ್, ಆ ಥರ ಕಾಮೆಂಟ್ ಮಾಡ್ಬಿಟ್ಟು ನಿಜವಾಗ್ಲೂ ಒಂದೊಂದ್ಸತಿ ಹೆಂಗನ್ಸುತ್ತೆ ಅಂದ್ರೆ, ತುಂಬಾ ನಾವು ಈ ತರ ಚೆನ್ನಾಗಿದ್ದೀವಿ ಅಂತ ತೋರ್ಸ್ಕೊಳ್ಳೋದು ತಪ್ಪಾಗುತ್ತೆ ಅಂತ ಅನ್ಸುತ್ತೆ. ಬಟ್ ನೀವು ನಮ್ಮನ್ನ ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡ್ ಬಂದಿರೋದೇ ನಾವ್ ಈ ತರ ಜಾಯಿಂಟ್ ಆಗಿ ಚೆನ್ನಾಗಿರೋದನ್ನೇ ನೋಡ್ಕೊಂಡ್ ಬಂದಿದ್ರೆ, ಅಂಡ್ ನಮ್ಗೆ ಮುಂದೆನೂ ಅದನ್ನೇ ತೋರ್ಸಕ್ ಇಷ್ಟ. ಸೊ ದಯವಿಟ್ಟು ಆ ಥರ ಎಲ್ಲ ಕಾಮೆಂಟ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಆಮೇಲೆ ಮಕ್ಕಳನ್ನ ಬೇರೆ ಒಂಥರ ನೆಗೆಟಿವ್ ಆಗಿ ಹೇಳಿದ್ರಿ. ನಿಜವಾಗ್ಲೂ ಯಾರೂ ಸಹ ದುಶ್ಮನ್ಗಳು ಮಕ್ಳಿಗೆ ಯಾರೂ ಏನು ಮಾತಾಡಲ್ಲ, ಆದ್ರೆ ಈ ಮಕ್ಳ ಬಗ್ಗೆನೂ ಹೇಳಿದೀರಾ ಅಂದ್ರೆ ನಂಗೆ ಅದನ್ನು ಕೇಳಿ ಸಖತ್ ಬೇಜಾರಾಯ್ತು. ಬಟ್ ದಯವಿಟ್ಟು ನನ್ನ ತಂಗಿ ನನ್ನ ಮನೆಗೆ ಬಂದ್ರೂ ಕಾಮೆಂಟ್ ಮಾಡಕ್ ಹೋಗ್ಬೇಡಿ, because ಇದು ಅವಳ ಮನೆನೇ ಆಯ್ತಾ. ನಂದೆಷ್ಟು ಇದು ಮನೆನೋ ಅವಳಿಗೂ ಇದು ಅಷ್ಟೇ ಮನೆ ಇದೆ. ಆ್ಯಂಡ್ ಅವ್ರು ಇಲ್ಲಿ ಬರೋದಕ್ಕೆ ತುಂಬಾ ದೊಡ್ಡ ರೀಸನ್ಸ್ ಇರುತ್ತೆ, ಅವ್ರದ್ದು ಆದಂಥ ಪರ್ಸನಲ್ ರೀಸನ್ಸ್ ಇದೆ. ಅದನ್ನ ಮುಂದೆ ಪ್ರಾಬ್ಲಿ ಫ್ಯೂಚರಲ್ಲಿ ಅವಳು ನಿಮ್ಮ ಜೊತೆ ಶೇರ್ ಮಾಡ್ಕೋತಾಳೆ. ಅಲ್ಲಿ ತನಕ ವೇಟ್ ಮಾಡಿ. ಮುಂಚೆನೆ ಏನು ಗೊತ್ತಿಲ್ಲದಂತೆ ದಯವಿಟ್ಟು ಜಡ್ಜ್ ಮಾಡಕ್ ಹೋಗ್ಬೇಡಿ, ಅಷ್ಟೇ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಬನ್ನಿ, ನನ್ನ ತಂಗಿನ ಇವಾಗ ತೋರಿಸ್ತೀನಿ, ನಾನು ಮಾತಾಡ್ಸ್ತೀನಿ.
ಯಾಕೆ?
ಅಳ್ತಾ ಇದೆಯಾ ಅಮ್ಮ?
ಅಳ್ತಾ ಇದೀಯೇನೆ?
ಯಾನ್ ಯಾಕೆ ಅಳ್ಳಿ? ನಾನೇನು ಅಳ್ತಾ ಇಲ್ಲ.
ನೋಡಿ ಗೈಸ್, ನನ್ನ ತಂಗಿ ನೋಡಿ ಗೈಸ್, ನಾನು ಇರೇ ಲಚ್ಚು ಇವತ್ತು ಇರು ಅಂತ ಹೇಳ್ತಾ ಇದ್ದೀನಿ. ಇಲ್ಲ ನಾನು ಹೋಗ್ತೀನಿ ಕಣೆ, ಬೇಡ ಕಣೆ, ನಾನು ಹೋಗ್ತೀನಿ, ನಾನು ಅಲ್ಲಿಗೆ ಹೋಗ್ಬಿಟ್ಟು ಏನಾದರೂ ಕಾಂಟೆಂಟ್ ಮಾಡ್ಕೋತೀನಿ ಅಂತ. ನಾನು ಇಲ್ಲೇ ಮಾಡಿ. ಆ್ಯಕ್ಚುಲಿ ಅವ್ಳು ಇಲ್ಲಿ ಬಂದಿದ್ದು ಮೇನ್ ರೀಸನ್ ಬಂದ್ಬಿಟ್ಟು ನಾನು ಲಡ್ಡುದು ಫೋಟೋ ಶೂಟ್ ಮಾಡಬೇಕು ಅಂತ. ಬಟ್ ಇವತ್ತು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ನಾಳೆ ಮಾಡೋಣ ಅಂತ ಹೇಳ್ತೆ. ಏಯ್
ಏ ಕೇಳಿಸ್ಕೊತಾ ಇದೀನಿ ಹೇಳೆ.
ನಾಳೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ಇಲ್ಲ, ಆಕ್ಚುಲಿ ಫೋಟೋಶೂಟ್ ಮಾಡ್ಬೇಕಿತ್ತು ನಾನು. ಅವನಿಗೆ ಲಂಗ ಬ್ಲೌಸ್ ಎಲ್ಲ ಆರ್ಡರ್ ಮಾಡಿದೆ. ಬಟ್ ನನಗೆ ಬೆಳಗ್ಗೆ ತುಂಬ ಸ್ಟಮಕ್ ಪೇನ್ ಆಯಿತು. ಹಾಗೂ ನೋಡಿ ಇದೆ ನಮ್ಮ ಮಕ್ಕಳೆಲ್ಲ ನಮ್ಮ ಕೈನೇ ಬಿಡಲ್ಲ. ಆಮೇಲೆ ಸುಮ್ಮನೆ ಯಾಕೆ ಇವಾಗ ಮತ್ತೆ ಇನ್ನೊಂದು ದಿವಸ ಎಕ್ಸ್ಟೆಂಡ್ ಮಾಡಿದ್ರೆ ಸುಮ್ಮನೆ ಇಲ್ಲಿ ಅಕ್ಕಗೂ ಕೆಲಸ ಜಾಸ್ತಿ, ಆಮೇಲೆ ವಿಡಿಯೋ ಮಾಡೋಕ್ಕೂ ಆಗಲ್ಲ, ಏನು ಅವಳಿಗೂ ಲಾಸ್ ಆಗುತ್ತೆ.
ನನ್ಗೇನ್ ಕೆಲಸ ಜಾಸ್ತಿ ಏನಿಲ್ಲ, ನೀನು ನನಗೆ ಇಲ್ಲ, ನನಗೆ ಆ ಥರ ಕೆಲಸ ಜಾಸ್ತಿ ಅಂತ ಯಾವತ್ತೂ ಅನ್ಸಿಲ್ಲ. ಯಾಕಂದ್ರೆ ಲಚ್ಚೂರೇ ನನಗೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮಾಡ್ಕೊಡ್ತಾಳೆ.
ಅನ್ಸಲ್ಲ ಆಬ್ವಿಯಸ್ಲಿ. ಇವತ್ತು ನಾನು ಏನೂ ಮಾಡಲ್ಲ, because ನನಗೆ ಇವತ್ತು ಫಸ್ಟ್ ಡೇ ಇತ್ತು, ನಾನು ಅದಕ್ಕೆ ನಾನು ಏನೂ ಮಾಡಿಲ್ಲ ಇವತ್ತು.
ಇವತ್ತು ಅವಳು ಹುಷಾರಿಲ್ಲ, ಅವಳಿಗೆ ಹುಷಾರಿಲ್ಲ ಅದಕ್ಕೇನೆ. But that's okay. But ಅವಳಿದ್ರೆ ಅವಳೇ, ನಾನು ಅವಳ ಲಚ್ಚು ಇದ್ದಾಗ ನಾನು ಒಂದು ದಿವಸನೂ ಪಾತ್ರೆನೇ ಬೆಳಗಿಲ್ಲ ಗೊತ್ತಾ. ಅವಳೇ ಪಾತ್ರೆ ಬೆಳಗೋದು. ನಾನು ಅಡುಗೆ ಮಾಡ್ತೀನಿ, ಅವಳು ಪಾತ್ರೆ ಬೆಳಗ್ತಾಳೆ, ಅವಳೇ ಎಲ್ಲರಿಗೂ ಊಟ ಬಡಿಸೋದು, ಅವಳೇ ಮಕ್ಕಳನ್ನ ನೋಡ್ಕೊಳ್ಳೋದು.
ಏನು ಗೊತ್ತಾ, ಗೊತ್ತೇ ಯಾರಿಗೂ ಏನು ಗೊತ್ತಿರಲ್ಲ. ಅಂದರೆ
ಆಮೇಲೆ ನಾನು ನನ್ನ ಬ್ಲಾಗಲ್ಲೂ ಹೇಳಿದೀನಿ, ಲೈಕ್ ನಾನು ಬರೋ ರೀಸನ್ ತುಂಬಾ ದೊಡ್ಡ ರೀಸನ್ ಇದೆ ಇದ್ರ ಹಿಂದೆ. ಬಟ್ ನಾನು ಅಕ್ಕ ನಾನೇ ಆಗ್ಲಿ ಅಕ್ಕನೇ ಆಗ್ಲಿ ನಾವ್ ಎಲ್ಲಾನು ಯೂಟ್ಯೂಬಲ್ಲಿ ಹೇಳಕ್ ಆಗಲ್ಲ, because ಕೆಲವೊಂದು ಪರ್ಸನ್ ಅಂತಾನು ಇರುತ್ತೆ. ನಮ್ಮ ಪ್ರೊಫೆಷನ್ ಈ ತರ ಇರೋದ್ರಿಂದ ಅಲ್ವಾ, ನಮ್ಗೆ ಪ್ರೈವಸಿ ಅನ್ನೋದು ಕಾನ್ಸೆಪ್ಟೇ ಬರಲ್ಲ. ಟೈಮ್ಸ್ ನಮ್ಗೆ ಇವಾಗಲೇ ಡಿಸ್ಕ್ಲೋಸ್ ಮಾಡಕ್ ಇಷ್ಟ ಆಗಲ್ಲ, ಅಥವಾ ನಮ್ಗೆ ಕಂಫರ್ಟೇಬಲ್ ಇರಲ್ಲ, ಅಥವಾ ನಮ್ಗೆ ಒಂಥರ ಅಯ್ಯೋ ಬೇಡ ಬಿಡಿ, ಏನ್ ಹೇಳ್ಕೊಳ್ಳೋದು ಏನಾಗಿರುತ್ತೆ ಅಂತಾನು ಅನ್ಸುತ್ತೆ. ಸೊ ಕೆಲವೊಂದು ಕಮಿಟ್ಮೆಂಟ್ಸ್ ನಮ್ದು ಆ ಥರ ಇದೆ. ಸೊ ಅದು ಒಂಥರ ಅನಿವಾರ್ಯ ಅಂತಾನೆ ಹೇಳ್ಬೋದು ಇಲ್ಲಿ ಬರೋದು. ಅಂಡ್ ಈ ವಿಷಯ ನಮ್ ಎಲ್ಲ ಇಡೀ ಫ್ಯಾಮಿಲಿಗೆಲ್ಲ ಗೊತ್ತು, ನಮ್ ಕಮಿಟ್ಮೆಂಟ್ ಏನು ಎತ್ತ ಅಂತ. ಸೊ ಅದಕ್ಕೋಸ್ಕರನೇ ಬರೋದು ಹೋಗೋದೆಲ್ಲ ಇರುತ್ತೆ. ಅಂಡ್ ಇನ್ ಮುಂದಕ್ಕೂ ಬರ್ತೀವಿ, ಬರೋದು.
ಆಮೇಲೆ ನಿಮ್ಮಮ್ಮ ಹೇಳ್ಕೊಟ್ಟಿಲ್ವಾ, ನಮ್ಮಮ್ಮ ನಮಗೆ ಕೊಟ್ಟಿರುವಂಥ ಒಳ್ಳೆ ಸಂಸ್ಕಾರ, ಒಳ್ಳೆ ಒಳ್ಳೆ ಗುಣಗಳು ನಿಜವಾಗ್ಲೂ ತುಂಬ ಚೆನ್ನಾಗಿ ಒಳ್ಳೆ ಒಳ್ಳೆ ಗುಣಗಳನ್ನ ಹೇಳ್ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಂಸ್ಕಾರನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದನ್ನು ಹೇಳ್ಕೊಟ್ಟಿದ್ದಾರೆ ನಮ್ಮಮ್ಮ ನಮಗೆ. ಈ ಥರ ಹೇಳ್ಕೊಟ್ಟಿಲ್ಲ ಅಂತ ಏನೂ ಇಲ್ಲ, ಬಟ್ ಇರುತ್ತೆ, ಕೆಲವೊಂದು ಇರುತ್ತೆ ಅಷ್ಟೇ, ಗೊತ್ತಾಗುತ್ತೆ ನಿಮಗೆ ಫ್ಯೂಚರಲ್ಲಿ. ಅಲ್ಲಿ ತನಕ ವೆಯ್ಟ್ ಮಾಡಿ. ಸಡನ್ಲಿ ಬಾಯಿಗೆ ಏನು ಬಂತೋ ಕೈ ಟೈಪ್ ಮಾಡೋಕ್ಕಿದೆ ಅಂತ ಏನೋ ಏನೋ ಟೈಪ್ ಮಾಡಿಬಿಡ್ತೀರಾ, ಬಟ್ ಅದು ಓದಿದವ್ರಿಗೆ ಎಷ್ಟು ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ ಅದು.
ಹೌದು. ಅಂಡ್ ಮಕ್ಳ ಮೇಲೆ ಬರೀ ಲಡ್ಡು ಮೇಲೆ ಮಾತ್ರ ಅಲ್ಲ, ಸಿಂಹ ಮತ್ತೆ ಲಕ್ಷಿತ್ ಮೇಲೂ ನಮ್ಮ ಮೂರ್ ಜನ ಇನ್ಫ್ಯಾಕ್ಟ್ ಅವ್ರು ಮೆನ್ಷನ್ ಮಾಡಿದ್ದಾರೆ, your three kids are very annoying and very irritating ಅಂತ.
ಯಾರು ಹೇಳ್ತಾರೆ ಕಿಡ್ಸ್ಗೆ ಅನಾಯಿಂಗ್ ಅಂತ?
ಕಿಡ್ಸ್ ಅನಾಯಿಂಗ್ ಇದ್ದೇ ಇರ್ತಾರೆ, ಕಿಡ್ಸ್ ಇರಿಟೇಟಿಂಗ್ ಇದ್ದೇ ಇರ್ತಾರೆ, ಕಿಡ್ಸ್ ಕ್ರೇಜಿ ಇರ್ತಾರೆ, ಕಿಡ್ಸ್ ಲಾಫಿಂಗ್ ಇರ್ತಾರೆ, ಕಿಡ್ಸ್ ಜಾಯ್ಫುಲ್ ಇರ್ತಾರೆ, ಕಿಡ್ಸ್ ಸಿಟ್ಟು ಬರಿಸ್ತಾರೆ, ಎಲ್ಲಾ ತರದ ಇಮೋಷನ್ಸು.
ಅಳು ಮಕ್ಕಳು ಅಳುನು ಬರೆಸ್ತಾರೆ.
ಸೊ ಎಲ್ಲಾ ತರದ ಇಮೋಷನ್ಸ್ ಕಿಡ್ಸ್ ತೋರಿಸ್ತಾರೆ, ಅವ್ರಲ್ಲಿ ಕೂಡ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, because ಅವ್ರ ಮಕ್ಕಳು, ನಾವು ಮಕ್ಕಳು ಅಲ್ಲ ಅಲ್ವಾ, ನಮಗ್ ಬುದ್ಧಿ ಇದೆ ಅಲ್ವಾ, ಅದಕ್ಕೆ ನಾವ್ ಆತರ ಕಾಮೆಂಟ್ ಮಾಡಬಾರ್ದು. ನಾವ್ ಆತರ ಕಾಮೆಂಟ್ ಮಾಡಿದೀವಿ ಅಂತಾನೆ ನಾವು ಎಲ್ಲೋ ಒಂದ್ ಕಡೆ ಚಿಕ್ಕ ಮಕ್ಕಳು ಅಂತಾನೆ ಅದಕ್ಕೆ ಆ ರೀತಿ ಅರ್ಥ ಆಗುತ್ತೆ.
ಹಾಗೂ ಗೈಸ್, ಮತ್ತೆ ಇವಾಗ ನೆಕ್ಸ್ಟ್ ಡೇ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಕ್ಷಿತ್ ಕೂಡ ಸ್ಕೂಲಿಗೆ ಹೋದ. ಸ್ಕೂಲ್ಗೆ ಹೋದ್ಮೇಲೆ ಆ್ಯಸ್ ಯೂಶ್ವಲ್ ನನ್ನ ಕೆಲಸಗಳು ಇದ್ದೇ ಇರುತ್ತಲ್ಲ, ಫೋಲ್ಡಿಂಗು, ಬೆಡ್ಶೀಟ್ ಮಾಡಿಸಿಡು, ಮತ್ತು ಕ್ಲೀನ್ ಮಾಡು, ಅದು ಇದು ಎಲ್ಲ ಮಾಡ್ಕೊತಾ ಇದ್ದೆ. ಸೊ ನಾನು ಇನ್ನೊಂದು ಹೇಳಬೇಕಿತ್ತು, ಏನಪ್ಪ ಅಂದರೆ ಆವಾಗ ಮಾತಾಡ್ತಾ ಮಾತಾಡ್ತಾ ಕ್ಯಾಮ್ರಾ ಆಫ್ ಆಯಿತು, ಸಾರಿ, ನಾನು ಆವಾಗ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಅನ್ನಿಸ್ತು. ಹೇಟ್ರೆಡ್ ಅಂದರೆ ಡೆಫಿನೆಟ್ಲಿ ಆ ನೆಗೆಟಿವ್ ಕಾಮೆಂಟ್ಸ್ ಮಾಡೋರೆಲ್ಲ ಆಲ್ಮೋಸ್ಟ್ ಹೇಟ್ರೆಡಿಂದನೇ ಆ ಥರ ನೆಗೆಟಿವ್ ಕಾಮೆಂಟ್ಸ್ ಬರೋದು. ಬಟ್ ಒಬ್ಬರು ಮನಸ್ಸಲ್ಲಿ ಅಷ್ಟು ಹೇಟ್ರೆಡ್ ಹೇಗಿರೋಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಕೆಲವೊಬ್ಬರಂತೂ ರಿಪೀಟೆಡ್ ಆಗಿ, ಲೈಕ್ ಲಿಟ್ರಲಿ ಒಂದು ಅಷ್ಟು ವೀಡಿಯೋಸ್ಗೂ ರಿಪೀಟೆಡ್ ಆಗಿ ನೆಗೆಟಿವ್ ಕಾಮೆಂಟ್ಸ್ನ ಮಾಡ್ತಾರೆ. ಎಷ್ಟೊಂದು ಜನ ನಾವು ಬ್ಲಾಕ್ ಮಾಡಿಬಿಟ್ಟಿದ್ದೀವಿ, ಬೇಡ ಅಂತ, ಸಬ್ಸ್ಕ್ರೈಬರ್ಸೇ ಬೇಡ ಅಂತ ಕೂಡ ಬ್ಲಾಕ್ ಮಾಡಿದ್ದೀವಿ. ಇದು ಬರೀ ನಾನು ಮತ್ತು ನನ್ನ ತಂಗಿ ಮಾಡಿರೋದಲ್ಲ, ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಅವ್ರ ಪ್ರೊಫೈಲಲ್ಲಿ ಎಷ್ಟೊಂದು ಜನ ಬೇರೆಯವರು ನೆಗೆಟಿವ್ ಕಾಮೆಂಟ್ಸ್ ಮಾಡೋರನ್ನ ಬ್ಲಾಕ್ ಮಾಡಿದ್ದಾರೆ. ಮತ್ತು ಕಾಮೆಂಟ್ಸ್ಗಳು ಏನು ಗೊತ್ತಾ, ಪಾಸಿಟಿವ್ ಕಾಮೆಂಟ್ಸೇ ಮಾಡಬೇಕು, ನೆಗೆಟಿವ್ ಮಾಡಬಾರ್ದು ಅಂತ ಹೇಳ್ತಾಯಿಲ್ಲ. ಏನಾದರೂ ತಪ್ಪು ಮಾಡಿದರೆ ಆ ತಪ್ಪನ್ನು ಹೇಳಿ, ಅದನ್ನು ಬಿಟ್ಟು ಏನೂ ತಪ್ಪು ಮಾಡ್ದಂತೆ ಸುಮ್ಮನೆ ಒಂಥರ ನೆಗೆಟಿವ್ ಆಗಿ ಮಾತಾಡೋದು, ಒಂಥರ ಹೇಟ್ರೆಡ್ನ ಸ್ಪ್ರೆಡ್ ಮಾಡೋದು, ಅದು ಎಷ್ಟರ ಮಟ್ಟಿಗೆ ಸರಿ? ಯಾಕೆ ಈ ಥರ ಎಲ್ಲ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ? ಯಾಕೆ ಅಂದರೆ ನಾವೇನು ತಪ್ಪು ಮಾಡಿದ್ದೀವಿ ಅಂತ ಈ ಥರ ನೆಗೆಟಿವ್ ಆಗಿ ಮಾತಾಡ್ತಾರೆ ಜನಗಳು ಅಂತ ಕೂಡ ಯೋಚನೆ ಬರುತ್ತೆ. ತುಂಬ ಜನ ಹೇಳ್ತೀರಾ ನೆಗೆಟಿವ್ ಕಾಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ. ಡೆಫಿನೆಟ್ಲಿ ತಲೆ ಕೆಡಿಸ್ಕೊಳ್ಳಲ್ಲ. ಇವತ್ತು ನೋಡ್ತೀವಿ, ಆ ಮೊಮೆಂಟಲ್ಲಿ ತುಂಬ ಬೇಜಾರಾಗುತ್ತೆ, ಮತ್ತು ಆ ಕಾಮೆಂಟ್ನ ಪ್ರಾಬ್ಲಿ ಬ್ಲಾಕ್ ಮಾಡಿಬಿಟ್ಟು ಹೊರಟೋಗ್ತೀವಿ. ಬಟ್ ಆ ಕಾಮೆಂಟಿಂದ ಯಾವಾಗ ನಮಗಂತೂ ಜಾಸ್ತಿ ನಾವು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ, ಬಟ್ ನಮ್ಮ ಫ್ಯಾಮ್ಲಿ ಹಾಗೆ ಇರಬೇಕಲ್ವ, ಅವರು ಅದೇ ರೀತಿಯಾಗಿ ಸ್ಟ್ರಾಂಗ್ ಆಗಿರಬೇಕು. ಸೊ ನಮ್ಮ ಫ್ಯಾಮ್ಲಿ ತನಕನೂ ಹೋದಾಗ ಅದು ಎಷ್ಟು ಬೇಜಾರಾಗುತ್ತೆ ಗೊತ್ತಾ? Because family ಯಾವಾಗ ಬಂದ್ಬಿಟ್ಟು ಹೇಳುತ್ತೋ, ಓಕೆ ಈ ಥರ ನೆಗೆಟಿವ್ ಕಾಮೆಂಟ್ ನೋಡಿ ನಂಗೆ ತುಂಬ ಬೇಜಾರಾಯಿತು, ನಮ್ಮಮ್ಮ ಎಷ್ಟೊಂದು ಸತಿ ಹೇಳಿದ್ದಾರೆ ನಂಗೆ ಸಖತ್ ಬೇಜಾರಾಯಿತು ಆ ಥರ ನೆಗೆಟಿವ್ ಕಾಮೆಂಟ್ಸ್ ನೋಡಿ, ಮತ್ತು ನನ್ನ ಕೋ ಸಿಸ್ಟರ್ ಹೇಳಿದ್ದಾರೆ. ಸೊ ಅದೆಲ್ಲ ಕೇಳಿಸ್ಕೊಂಡಾಗ ನಮಗೇನೆ ಅಯ್ಯೋ ನಾವು ನಿಜವಾಗ್ಲೂ ಈ ಪ್ಲ್ಯಾಟ್ಫಾರ್ಮಲ್ಲಿ ಇರೋದು ಸರಿನಾ ತಪ್ಪಾ ಅಂತ ಅನಿಸ್ಬಿಡುತ್ತೆ. ನಮ್ಮ ಪ್ರತಿಯೊಬ್ಬರಿಗೂ ಸೋಷಿಯಲ್ ಮೀಡ್ಯಾನಲ್ಲಿ ಇರೋರಿಗೆ ಗೊತ್ತಿದೆ that positivity ಇದ್ದಿದ್ದ ಕಡೆ ನೆಗೆಟಿವಿಟಿನೂ ಇರುತ್ತೆ. ಡೆಫಿನೆಟ್ಲಿ ನಮ್ಗೆ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ ಆ್ಯಂಡ್ ನಾವು ಅದಕ್ಕೆ ರೆಡಿಯಾಗಿರಬೇಕು ಫೇಸ್ ಮಾಡೋದಕ್ಕೆ ಅಂತ. ಬಟ್ ಕೆಲವೊಮ್ಮೆ ಎಲ್ಲ ಆ ಒಂದು ಫೇಸ್ ಮಾಡಿ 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 ಜೀವನದಲ್ಲಿ ಒಂಥರ ಫ್ರಸ್ಟ್ರೇಟ್ ಆಗಿಬಿಡ್ತೀವಿ ಅಂತ ನೋಡಿ, ಆ ಥರ ಫ್ರಸ್ಟ್ರೇಟ್ ಆಗಿಬಿಡ್ತೀವಿ. ಸೊ ಪ್ರಾಬ್ಲಮ್ ನನ್ನ ತಂಗಿನೂ ಅದೇ ರೀತಿಯಾಗಿ ಫ್ರಸ್ಟ್ರೇಟ್ ಆಗಿಯೇ ಹೇಳಿದ್ಲು ಅನಿಸುತ್ತೆ, ಅಕ್ಕ ಬೇಡ ಕಣೆ, ಇನ್ಮೇಲೆ ನಾನು ನಿಮ್ಮ ಮನೆಗೆ ಬಂದಾಗ ನಾನು ವೀಡಿಯೋಸ್ ಮಾಡ್ಕೊಳ್ಳಲ್ಲ, ನಾನು ಬಂದಾಗ ನೀನು ವೀಡಿಯೋಸ್ ಮಾಡಬೇಡ ಅಂತ. ನಿಜವಾಗ್ಲೂ ಅದೆಷ್ಟು ಬೇಜಾರಾಗುತ್ತೆ ಗೊತ್ತಾ ಆ ಮೊಮೆಂಟ್ಸ್ ಎಲ್ಲ. ಅವಳಿಗೂ ಒಂದು ಫ್ಯಾಮ್ಲಿ ಇದೆ, ಅವ್ರ ಅತ್ತೆ ಮಾವ ಇದ್ದಾರೆ, ಅವ್ರು ಏನು ಅನ್ಕೊತಾರೆ, ಅಥವಾ ನಮ್ಮ ಅತ್ತೆ ಮಾವ ಇದ್ದಾರೆ, ಮುಂದೆ ಫ್ಯೂಚರಲ್ಲಿ ಅವ್ರ ಹತ್ರ ಕಾಮೆಂಟ್ಸ್ ಏನಾದರೂ ನೋಡಿದಾಗ ಅವ್ರೇನು ಅನ್ಕೊತಾರೆ, ಇದೆಲ್ಲ ಯೋಚನೆ ಮಾಡ್ದಂತೆಯೇ ಸುಮ್ಮನೆ ಬಾಯಿಗೆ ಬಂದಂಗೆ. ಅದರಲ್ಲೂ ನಮ್ಮ ಅಪ್ಪ ಅಮ್ಮ ಏನು ನಮ್ಮನ್ನು ಬೆಳೆಸಿದ್ದಾರೆ, ಹೇಗೆ ಬೆಳೆಸಿದ್ದಾರೆ, ಆ ಇದ್ರ ಮೇಲೂ ಕೂಡ ಕ್ವೆಶನ್ ಮಾಡ್ತಾರೆ. ಸೊ ಅದೆಲ್ಲ ಕೇಳಿದಾಗ ತುಂಬ ಬೇಜಾರಾಗುತ್ತೆ. ಸೊ ಪ್ಲೀಸ್ ಮಾಡಬೇಡಿ. ಆ್ಯಂಡ್ ಈ ಸೋಷಿಯಲ್ ಮೀಡಿಯಾನಲ್ಲಿ ನಾವು ನಿಜವಾಗ್ಲೂ ಒಂದು ಅರ್ನ್ ಮಾಡೋಕ್ಕೆ ಅಂತಲೇ ಬಂದಿರೋದು, ಆಯಿತಾ. ನಮಗೆ ಬೇಕಾಗಿದ್ದಂಥ ಫೇಮ್ ಆಲ್ರೆಡಿ ಸಿಕ್ಕಿದೆ, ಆಯಿತಾ. 77,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನಗೆ. 77,000 ಸಬ್ಸ್ಕ್ರೈಬರ್ಸ್ ಅಂದರೆ ಅದೇನು ಕಡಿಮೆ ಅಲ್ಲ, ಆ ಜನಗಳು ಏನು ಕಡಿಮೆ ಅಲ್ಲ. ಸೊ ನನಗೆ ನಿಜ ಹೇಳ್ತೀನಿ, ನಾನು ಫೇಮ್ಗೋಸ್ಕರ ಯೂಟ್ಯೂಬ್ಗೆ ಬಂದಿದ್ದು, ನನಗೆ ಆ ಫೇಮ್ ಸಿಕ್ಕಿದೆ. ಇವಾಗ ನಾನು ದುಡಿತಾ ಇದ್ದೀನಿ, ನಾನು ದುಡಿಯೋಕ್ಕೋಸ್ಕರ ನಾನು ಈ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸುಮ್ಮನೆ ದುಡ್ಡುಗೋಸ್ಕರ ಮಾಡ್ತಾರೆ, ದುಡ್ಡುಗೋಸ್ಕರ ಮಾಡ್ತಾರೆ ಅಂತಲೂ ಕೂಡ ತುಂಬ ಜನ ಕಾಮೆಂಟ್ ಮಾಡಿದ್ರಿ. ಹೌದು, ದುಡ್ಡುಗೋಸ್ಕರ ಮಾಡಿದ್ರು ನಾನು ಅದನ್ನ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಕಷ್ಟಪಟ್ಟು ನನ್ನ ಮಕ್ಕಳನ್ನ ನೋಡಿಕೊಂಡು, ನನ್ನ ಮನೆ ನೋಡಿಕೊಂಡು ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಅದು ಆ ಕಷ್ಟದ ಫಲನೇ ನನಗೆ ಸಿಗ್ತಾ ಇರುವಂಥ ದುಡ್ಡು, ನನ್ನ ದುಡಿಮೆ ಅಷ್ಟೇ. ಅಷ್ಟನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದು ನನಗೆ ಫ್ರೀಯಾಗಿ ಬರ್ತಾಯಿಲ್ಲ ಗೈಸ್. ನೀವು ಅನ್ಕೋತಾ ಇರ್ಬೋದು ಇದು ಫ್ರೀಯಾಗಿ ಬರುತ್ತೆ, ಅದು ಫ್ರೀಯಾಗಿ ಬರುತ್ತೆ ಅಂತ ಎಲ್ಲ. ನಾನು ಕಷ್ಟಪಟ್ಟು ವೀಡಿಯೋಸ್ ನಿಮಗೆ ಬೇಕಾಗಿರೋ ಥರ, ನಿಮಗೆ ಒಂಥರ ಎಂಟರ್ಟೈನ್ ಆಗೋ ಥರ ವೀಡಿಯೋಸ್ನ ಮಾಡಲಿಲ್ಲ ಅಂದರೆ ನೀವು ಹೇಗೆ ನೋಡ್ತೀರಾ ಹೇಳಿ? ನೋಡೋದಲ್ಲ ತಾನೇ. ಸೊ ಆ ಥರ ಕಷ್ಟನ ನಾನು ಪಡ್ತಾಯಿದ್ದೀನಿ ಅಂದಮೇಲೆ ನನಗೆ ಸಿಗ್ತಾ ಇರೋ ಪ್ರತಿಫಲನ ನಾನು ಎಂಜಾಯ್ ಮಾಡಲೇಬೇಕು. ಸೊ ಬರೀ ದುಡ್ಡುಗೋಸ್ಕರ ದುಡ್ಡುಗೋಸ್ಕರ ಅಂತಲ್ಲ, ಬರೀ ದುಡ್ಡುಗೋಸ್ಕರ ಆಗಿದ್ದರೆ ನಾವು ಬೇರೆ ಬೇರೆ ಬ್ರ್ಯಾಂಡ್ಸ್ಗಳು ಎಷ್ಟೊಂದೆಲ್ಲ ಬರುತ್ತೆ ಗೊತ್ತಾ, ಈ ಬೆಟ್ಟಿಂಗ್ ಆ್ಯಪ್ಸ್ಗಳು ಅದು ಇದು ಅಂತೆಲ್ಲ, ಅದನ್ನೆಲ್ಲನೂ ಕೂಡ ಪ್ರಮೋಟ್ ಮಾಡ್ಬೋದಾಗಿತ್ತು. ಬಟ್ ಆ ಥರ ಮಾಡ್ತಾಯಿಲ್ಲ. ಕೆಲವೊಂದು ನಿಮಗೂ ಕೂಡ ಹೆಲ್ಪ್ಫುಲ್ ಆಗಿರಬೇಕು ಆ್ಯಂಡ್ ಅದರಿಂದ ನಾವು ಕೂಡ ಕೆಲವೊಂದು ಏನಾದರೂ ನಮಗೆ ಹೆಲ್ಪ್ಫುಲ್ ಆಗಿರಬೇಕು. ಸೊ ಆ ಥರ ಯೋಚನೆ ಮಾಡ್ಕೊಂಡಷ್ಟೇ ನಾನು ನನ್ನ ತಂಗಿ ಅಂತೂ ವೀಡಿಯೋಸ್ ಮಾಡ್ತಾ ಇರೋದು. ನನ್ನ ಪ್ರಕಾರ ತುಂಬ ಜನ ಯೂಟ್ಯೂಬರ್ಸ್ ಅದೇ ರೀತಿಯಾಗಿ ಯೋಚನೆ ಮಾಡೇ ಮಾಡ್ತಾ ಇರೋದು. ಸೊ I hope ಎಲ್ರಿಗೂ ಒಂದು ಚಿಕ್ಕ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ.
ಹೊಡಿ ಮುಟ್ಟು.
ಹೊಡಿತೀಯ ಹೊಡಿತೀಯ, ನೀನು ಹೊಡಿತೀಯ ಹೊಡಿತೀಯ ಹೊಡಿತೀಯ.
ನೀನೇನಾದ್ರು ಅವ್ನಿಗೆ ಹೊಡೆದ್ರೆ ಮತ್ತೆ ಅಕ್ಕ ಸರಿ ಇರಲ್ಲ. ನಾನು ನಿಂಗೆ ಹೇಳಿ ಅಕ್ಕ, ಸುಮ್ಮನಿರು, ಹೊಡಿಬೇಡ ಅವ್ನಿಗೆ ಅಕ್ಕ. ಬರೀ ಹೊಡಿತಾನೆ ಇರ್ತೀಯ ಕಣೆ ನೀನು ಆ ಲಡ್ಡು ಇಬ್ರುವೆ.
ನೋಡಿ ಗೈಸ್, ಹೆಂಗೆ ಹೊಡಿತಾಳೆ ನನಗೆ.
ಹೆಂಗ್ ಹೊಡಿತಾರಂತೆ.
ಅಮ್ಮ, ಯಾಕೆ ಮಲಗಿಲ್ವಲ್ಲಿ ಮನುಷ್ಯರು?